ಹಾಯ್ ಸ್ನೇಹಿತರೆ, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ನಮಸ್ಕಾರ. ಒಳ್ಳೆಯ ಮಾಹಿತಿ, ಸಂತಸ ಸುದ್ದಿ ಅನ್ನಬೇಕು. ಯಾಕಂದರೆ ದಿನ ಇವತ್ತು ರೇಟು ನಾಳೆ ಇರಲ್ಲ, ನಾಳೆಯಿಂದ ನಾಡ್ದಿರಲ್ಲ, ಈ ರೀತಿ ಜಾಸ್ತಿ ಆಗ್ತಾಯಿದೆ. ನಮಗೆ ಬಹಳ ಖುಷಿ. ಇಂದಿನ ಮಾರುಕಟ್ಟೆಯಲ್ಲಿ ಯಶವಂತಪುರದಲ್ಲಿ ನೋಡೋದಾದರೆ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಯಶವಂತಪುರ ಮಾರುಕಟ್ಟೆ ಕಡೆಗೆ ನೋಡೋಣ. ಫಸ್ಟು ನೀವು ನೋಡ್ತಾ ಇರುವಂಥ ಶುಂಠಿಗೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇದೇ ಮೊದಲು ಎರಡು ಸಾವಿರದ ನೂರು ರೂಪಾಯಿ ಮಾರಿದ್ವಿ, ಈಗ ನೋಡಿ ಡಬಲ್ ಆಗಿದೆ. ಮತ್ತು ನೀವು ನೋಡ್ತಾ ಇರುವಂಥ ಶುಂಠಿಗೆ ನಾಲ್ಕು ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು.
ನೀವು ನೋಡ್ತಾ ಇರುವ ಶುಂಠಿ
ಒಳ್ಳೆಯ ಮಾಹಿತಿ, ಪೂರ್ತಿ ವಿಡಿಯೋ ನೋಡಿ. ಇವತ್ತಿನ ಟಾಪ್ ರೇಟ್ ಏನೈತಿ ನೋಡೋಣ. ನೀವು ನೋಡ್ತಾ ಇರುವಂಥ ಶುಂಠಿಗೆ ದಪ್ಪ ಡ್ರೈ ಚೆನ್ನಾಗೈತಿ, ಐದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಳ್ಳೆಯ ಮಾಹಿತಿ ಅಂತ ತಿಳಿಬೋದು. ಈ ವಿಡಿಯೋ ಪೂರ್ತಿ ನೋಡಿ, ತುಂಬ ಮಹತ್ವವಾದ ವಿಷಯ ಇದೆ. ಇಂದಿನ ಮಾರುಕಟ್ಟೆಯಲ್ಲಿ ಟೆಂಡರ್ ಏನಾಗಿದೆ ಅದನ್ನು ನಾನು ಯಶವಂತಪುರ ಮಾರುಕಟ್ಟೆಗೆ ಹೋಗಿದ್ದೆ. ನೀವು ನೋಡ್ತಾ ಇರುವಂಥ ಶುಂಠಿಗೆ ಐದು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಈ ಶುಂಠಿನೇ ಮೂರು ಸಾವಿರ ರೂಪಾಯಿ ತನಕ ಮಾರಿದೆ ಮೊದಲು. ಮತ್ತು ನೀವು ನೋಡ್ತಾ ಇರುವಂಥ ಶುಂಠಿಗೆ ಐದು ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಒಳ್ಳೆಯ ಮಾಹಿತಿ, ಟಾಪ್ ರೇಟು ಆರು ಸಾವಿರದ ಐದುನೂರು ತನಕ ಹೋಗಿದೆ. ಅದಕ್ಕಿಂತ ಹೆಚ್ಚೇ ಹೋಗಬೇಕಾಗಿತ್ತು, ಹೋಗಿಲ್ಲ. ಆರು ಸಾವಿರದ ಇನ್ನೂರು ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಶುಂಠಿಗೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬಿದ್ದೀರಿ ಸಬ್ಸ್ಕ್ರೈಬರ್ ಆಗಿ. ಮತ್ತು ನೀವು ನೋಡ್ತಾ ಇರುವಂಥ ಟಾಪ್ ರೇಟು ಶುಂಠಿಯ ಮಾರುಕಟ್ಟೆಯಲ್ಲಿ ಐದು ಸಾವಿರದ ಐದುನೂರು ರೂಪಾಯಿಗೆ. ಖುಷಿ, ಸಂತಸದ ಸುದ್ದಿ, ಒಳ್ಳೆಯ ಮಾಹಿತಿ. ಇಂದಿನ ಮಾರುಕಟ್ಟೆ ಬೆಲೆ ಇದಾಗಿದೆ. ಮತ್ತು ಜಿಲ್ಲೆಗಳಲ್ಲಿ ನೋಡೋಣ ಬನ್ನಿ, ಏನು ರೇಟ್ ಐತಿ ಶಿವಮೊಗ್ಗದಲ್ಲಿ ನೋಡೋಣ. ಮತ್ತು ಇನ್ನೊಂದು ಕ್ವಾಲಿಟಿ ಐತಿ ಇದರಲ್ಲಿ ಐದು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ನಾನು ಯಾಕೆ ಮುಂಚೆಯಾಗಿ ಶಿವಮೊಗ್ಗದಲ್ಲಿ ಅಂತ ಹೇಳಿದ್ದೀನಿ ಅಂದರೆ, ನೀವು ಶಿವಮೊಗ್ಗದಲ್ಲಿ ನೋಡೋಣ ಅಂದರೆ ಪೂರ್ತಿ ವಿಡಿಯೋ ನೋಡ್ತಾ ಇದ್ದೀರಿ ಅಂತ ತಿಳ್ಕೊಬೋದು. ಅದಕ್ಕೆ ಇನ್ನು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ, ಏನು ರೇಟ್ ಐತಿ ಅಲ್ಲಿನ ಅರವತ್ತು ಕೆ ಜಿಗೆ ಏನಿದೆ, ಒಂದು ಕ್ವಿಂಟಲ್ಗೆ ಏನದ ನೋಡೋಣ. ರೆಗೋಡಿ ಜಿಂಜರ್ ಏನೈತಿ, ಹಿಮಾಲಯ ಜಿಂಜರ್ ಏನೈತಿ, ಒಳ್ಳೆಯ ಮಾಹಿತಿ.
ನೀವು ನೋಡ್ತಾ ಇರುವ ಶುಂಠಿ
ಅರವತ್ತು ಕೆ ಜಿಗೆ ಮೂರು ಸಾವಿರದ ನೂರು ರೂಪಾಯಿಯಿಂದ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ತನಕ ಅದೇ ಈ ಐತಿ ಇವತ್ತಿನ ರೇಟು. ರೆಗೋಡಿ ಜಿಂಜರಿ, ರೆಗೋಡಿ ಶುಂಠಿಯ ಬೆಲೆ ಇದಾಗಿದೆ. ಮತ್ತು ಒಂದು ಕ್ವಿಂಟಲ್ ನೋಡೋದಾದರೆ ಐದು ಸಾವಿರದ ನೂರು ರೂಪಾಯಿಯಿಂದ ಐದು ಸಾವಿರದ ನಾನ್ನೂರು ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ ಐದು ಸಾವಿರದ ಇನ್ನೂರು ಐವತ್ತು, ಐದು ಸಾವಿರ ರೂಪಾಯಿ ಈ ರೀತಿ ಮಧ್ಯಮ ಬೆಲೆ ಇದೆ. ಒಂದು ಕ್ವಿಂಟಲ್ಗೆ ನೂರು ಕೆ ಜಿಗೆ ಈ ರೇಟಾಗಿದೆ ಇವತ್ತಿನ ಮಾಹಿತಿ. ಅಂದರೆ ನೂರು ರೂಪಾಯಿಗೆ ಒಂದು ಕೆ ಜಿ ರೇಟು ಇಂದಿನ ಮಾರುಕಟ್ಟೆಯಲ್ಲಿ ಈ ರೇಟಾಗಿದೆ. ಮತ್ತು ಹಿಮಾಚಲ ಜಿಂಜರ ನೋಡೋದಾದರೆ ಹಿಮಾಚಲ ಶುಂಠಿ ನೋಡೋದಾದರೆ ಅರವತ್ತು ಕೆ ಜಿಗೆ ಮೂರು ಸಾವಿರದ ಇನ್ನೂರ ಐವತ್ತು ರೂಪಾಯಿಯಿಂದ ನಾಲ್ಕು ಮೂರು ಸಾವಿರದ ನಾನ್ನೂರು ರೂಪಾಯಿ ತನಕ ಹಿಮಾಚಲ ಜಿಂಜರ್ ಅರವತ್ತು ಕೆ ಜಿಗೆ ಪ್ರತಿ ಅರವತ್ತು ಕೆ ಜಿಗೆ ಈ ರೇಟ್ ಆಗಿದೆ ಇವತ್ತಿನ ಮಾರುಕಟ್ಟೆಯಲ್ಲಿ ಹರಾಜು. ಒಂದು ಕ್ವಿಂಟಲ್ ನೋಡೋದಾದರೆ ಐದು ಸಾವಿರದ ನೂರು ರೂಪಾಯಿಯಿಂದ ಆರು ಸಾವಿರ ರೂಪಾಯಿ ತನಕ ಇದೆ ಇವತ್ತಿನ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಐದು ಸಾವಿರದ ನಾನ್ನೂರು ಇದೆ, ಐದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇದೆ, ಐದು ಸಾವಿರದ ಎಂಟುನೂರು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಇವತ್ತಿನ ಹಿಮಾಚಲ ಜಿಂಜರ್ ಶಿವಮೊಗ್ಗದಲ್ಲಿ ಟೆಂಡರ್ ಆಗಿದೆ. ಒಳ್ಳೆಯ ಮಾಹಿತಿ. ಅಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ, ಅದನ್ನು ನನಗೆ ಅಪ್ಲೋಡ್ ಮಾಡಿ ಕಳಿಸಿದ್ದಾರೆ ಈ ರೇಟ್ ಅಂತ. ಮತ್ತು ರಾಮನಗರದಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ, ಅಲ್ಲೊಬ್ಬರು ಇವತ್ತಿನ ಟೆಂಡರ್ ಏನು ರೇಟ್ ಆಗಿದೆ ಅದನ್ನು ತಿಳಿಸಿದ್ದಾರೆ. ನಾಲ್ಕು ಸಾವಿರ ರೂಪಾಯಿಯಿಂದ ಐದು ಸಾವಿರದ ಇನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ ನಾಲ್ಕು ಸಾವಿರದ ಐದುನೂರ ಐವತ್ತು ರೂಪಾಯಿ ಇದೆ, ನಾಲ್ಕು ಸಾವಿರದ ಏಳ್ನೂರ ಏಳ್ನೂರು ರೂಪಾಯಿ ಇದೆ, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಇದೆ, ಐದು ಸಾವಿರ ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಇಂದಿನ ರಾಮನಗರದಲ್ಲಿ ಈ ರೇಟ್ ಆಗಿದೆ ಇವತ್ತು ಹರಾಜು. ಮತ್ತು ಚನ್ನಪಟ್ಟಣದಲ್ಲಿ ನಮ್ಮ ಜೊತೆಗೆ ಡ್ಯೂಟಿ ಮಾಡ್ತಿದ್ದವನು ಊರಿಗೆ ಹೋಗಿದ್ದೆ ಮಾರ್ಕೆಟಲ್ಲಿ. ಇವಾಗಿನ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ನಾಲ್ಕು ಸಾವಿರದ ಐದುನೂರು ರೂಪಾಯಿಯಿಂದ ಐದು ಸಾವಿರ ರೂಪಾಯಿ, ಐದು ಸಾವಿರದ ಇನ್ನೂರು ರೂಪಾಯಿ ತನಕ ಇದೆ. ಅವನು ಡ್ಯೂಟಿ ಬಿಟ್ಟಿದ್ದಾನೆ, ನಾನು ಡ್ಯೂಟಿ ಬಿಟ್ಟಿದ್ದೀನಿ. ಮಧ್ಯಮ ನೋಡೋದಾದರೆ ಐದು ಸಾವಿರ ರೂಪಾಯಿ ಇದೆ, ಐದು ಸಾವಿರದ ನೂರಿದೆ, ಈ ರೀತಿ ಇದೆ. ಮತ್ತು ಹಾಸನ ಕಡೆ ನೋಡೋಣ ಸ್ವಲ್ಪ ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಇರ್ಬೋದು ಇಲ್ಲಿ, ಯಾಕೆ ಅಂದರೆ ಪೂರ್ತಿ ಮೆಸೇಜು ನನಗೆ ಗೊತ್ತಾಗಿಲ್ಲ. ಒಂದು ಮನುಷ್ಯ ಹೇಳಿದ್ದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಯಿಂದ ಐದು ಸಾವಿರದ ನೂರ ಐವತ್ತು ರೂಪಾಯಿ. ಟಾಪ್ ರೇಟ್ ನೋಡೋದಾದರೆ ಐದು ಸಾವಿರದ ನಾನ್ನೂರು ರೂಪಾಯಿ ತನಕ ಟಾಪ್ ರೇಟ್ ಇದೆ. ಇವತ್ತಿನ ಒಳ್ಳೆಯ ಮಾರ್ಕೆಟಲ್ಲಿ ಶುಂಠಿ ಮಾರ್ಕೆಟ್ ಬೆಲೆ ಇದಾಗಿದೆ. ಮತ್ತು ಕಲಬುರಗಿಯಲ್ಲಿ ನೋಡೋದಾದರೆ ನಾಲ್ಕು ಸಾವಿರದ ಐದುನೂರು ರೂಪಾಯಿಯಿಂದ ಆರು ಸಾವಿರ ರೂಪಾಯಿ ತನಕ ಇದೆ. ಇವತ್ತಿನ ಕಲಬುರಗಿ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಶುಂಠಿ ಬೆಲೆ ಒಳ್ಳೆಯ ಮಾಹಿತಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಧನ್ಯವಾದಗಳು.